Hi friends, welcome to KPS Property in Mysuru. ನಾನು ಇವತ್ತು ನಿಮಗೆ MUDA auction site 30x40 duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ third stage, near ring road ಹತ್ರ ಬರುತ್ತೆ. ನಿಮಗೆ ಆಪೋಸಿಟ್ ಪಾರ್ಕ್ ಬರುತ್ತೆ ಇದು. ಯಾರೋ ಒಂದು ಆಪೋಸಿಟ್ ಮನೆಗಳು ಬರಬಾರ್ದು, ಪಾರ್ಕಿಂಗ್ ಸಮಸ್ಯೆ ಇರಬಾರ್ದು ಅಂತ ನೋಡ್ತಾ ಇರ್ತೀರ ಪ್ರಾಪರ್ಟಿನ, ಅವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಕಾವೇರಿ ವಾಟರ್ ಇದೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಓನ್ ಕನ್ಸ್ಟ್ರಕ್ಷನ್ ಮಾಡಿರೋಂಥ ಮನೆ ಇದು. ಬಿಲ್ಡ್ರು ಕಟ್ಟಿರೋಂಥ ಮನೆ ಅಲ್ಲ, ಅವರೇ ನಿಂತು ಕಟ್ಟಿರುವಂತಹ ಮನೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು. 4 BHK ಇದೆ ಇದು. ಅದು ಯಾವ್ಯಾವ ರೀತಿ ಇದೆ, ಯಾವ ಥರ ಇದೆ, ಏನು ಯಾವ ಥರ ವಾಸ್ತು ಇದೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಎಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಔಟ್ ಸೈಡು ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರ್ ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಇನ್ಸೈಡು ಕೂಡ ಒಂದು ಇನೋವಾ ಕಾರ್ನೇ ಪಾರ್ಕ್ ಮಾಡ್ಕೋಬೋದು. ಪಾರ್ಕಿಂಗ್ ಸ್ಪೇಸ್ ಯಾವ ಥರ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ. ಯಾಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳು ನೋಡಿದ್ರೆ ನಾವು ಒಳ್ಳೊಳ್ಳೆ ಕಂಟೆಂಟ್ನ ಹಾಕೋದಕ್ಕೆ ಸಾಧ್ಯ. ನಾನು ಬರೀ ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ರೆ ವ್ಯೂಸ್ ಬರ್ತಲ್ಲ, ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂದರೆ ಅದು ಏನು ಯೂಸ್ ಆಗಲ್ಲ. ನೋಡಿ, ಇಲ್ಲಿ ನಿಮಗೆ ರೈನ್ ವಾಟ್ರು ಅರೆಸ್ಟಿಂಗು ಮಾಡಿದ್ದಾರೆ. ಇಲ್ಲಿ ರೈನ್ ವಾಟ್ರು ಅರೆಸ್ಟಿಂಗ್ ಕೂಡ ಇದೆ. ವಿತ್ ಬೋರ್ವೆಲ್ ಇದೆ, ಸಂಪ್ ಇದೆ. ಎಲ್ಲಿ ಏನೇನಿದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ವೆಸ್ಟ್ ಫೇಸಿಂಗ್ ಸೈಟು. ವೆಸ್ಟಲ್ಲಿ ನಾರ್ತು ಡೋರ್ ಮಾಡಿದ್ದಾರೆ. ಮೇನ್ ಡೋರು, ಪೂಜಾ ಡೋರು ಟೀಕ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟು. ಇಲ್ಲಿ ಒಂದು ಇನೋವಾ ಕಾರ್ನೇ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಸುತ್ತ ಜಾಗ ಬಿಟ್ಟಿದ್ದಾರೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಬಿಟ್ ಆಫ್ ಲ್ಯಾಂಡ್ ಕೂಡ ಜಾಸ್ತಿ ಇದೆ ಇದು. ಅದೆಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಿದ್ದೀನಿ. ಇದು ನೋಡ್ತಿರ್ಬೋದು ಮೇನ್ ಡೋರು. ಇದು ಈ ಮೇನ್ ಡೋರು ನಾರ್ತ್ಗಿದೆ. ಟೀಕು, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಹಾಗೆ ಕೆಳಗಡೆ ಒಂದು ಬೆಡ್ರೂಮ್ ಇದೆ. ನೋಡಿ, ನಿಮಗೆ ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಪೂಜಾ ರೂಮು, POP, ಹಾಗೆ TV cabinet. ತುಂಬ ಸ್ಪೇಸಿಯಸ್ ಆಗಿ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಮಾಡಿದ್ದಾರೆ.
ಅವರೇ ನಿಂತು ಕಟ್ಟಿರುವಂತಹ ಮನೆ ಇದು. ವಿಜಯನಗರ ಥರ್ಡ್ ಸ್ಟೇಜಲ್ಲಿ ಬರುತ್ತೆ ಇದು. ವಾಕೇಬಲ್ ಡಿಸ್ಟೆನ್ಸಲ್ಲಿ ರಿಂಗ್ ರೋಡ್ ಇದೆ. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಯಾರೆಲ್ಲ ಒಂದು ಪ್ರಾಪರ್ಟಿ ನೋಡ್ತಾ ಇದ್ದೀರಾ ಅವರು ಒಳ್ಳೆ ಪ್ರಾಪರ್ಟಿ ತಗೋಬೇಕು. ಎಲ್ರಿಗೂ ಕನಸು ಇದ್ದೇ ಇರುತ್ತೆ, ಮನೆ ಕಟ್ಟಬೇಕು, ಒಂದು ಒಳ್ಳೆ ಮನೆ ತಗೊಳ್ಬೇಕು ಅನ್ನೋದು. ಯಾರು ದಯವಿಟ್ಟು ಮೋಸ ಆಗಬೇಡಿ, ಯಾಕೆಂದರೆ ನೋಡಿ ತಗೊಳ್ಳಿ. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ನಾನು ಆವಾಗಲೇ ನಿಮಗೆ ಹೇಳಿದೆ ಬಿಟ್ ಆಫ್ ಲ್ಯಾಂಡ್ ಇದೆ, ಸ್ವಲ್ಪ ಜಾಗ ಜಾಸ್ತಿ ಇದೆ ಅಂತ. ಅದು ನಿಮಗೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಬರುತ್ತೆ. ಇಲ್ಲೇ ಸಂಪು ಕೂಡ ಬರುತ್ತೆ. 10,000 ಲೀಟ್ರ್ ಕೆಪಾಸಿಟಿ ಸಂಪಿದೆ. ಇಲ್ಲಿ ನೋಡ್ತಿರ್ಬೋದು, ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಇಲ್ಲಿ ಬಂದು ಸಂಪಿದೆ, 10,000 ಲೀಟ್ರ್ ಕೆಪಾಸಿಟಿ ಸಂಪಿದೆ. ಇಲ್ಲಿ ನಿಮಗೆ ಬಟ್ಟೆ ಗಿಟ್ಟೆ ಹಾಕೊಳ್ಳೋದಕ್ಕೆ ಸ್ಪೇಸ್ ಬಿಟ್ಟಿದ್ದಾರೆ. ಇದು ಒಂದು ಸ್ವಲ್ಪ ಜಾಗ ನಿಮಗೆ ಜಾಸ್ತಿ ಇರೋ ಜಾಗ ಇದು. ಇದು ಬೋರ್ವೆಲ್ ಇದೆ. ಇಲ್ಲೂ ಕೂಡ ಈ ಕಡೆಯಿಂದ ಬರ್ಬೋದು. ಕಂಟ್ರೋಲ್ ಇಲ್ಲೇ ಕೊಟ್ಟಿದ್ದಾರೆ. ಎರಡು ಕಡೆಯಿಂದ ಸೇಫ್ಟಿ ಡೋರ್ ಹಾಕಿದ್ದಾರೆ, ಗ್ರಿಲ್ ವರ್ಕ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಒಂದು ಬೆಡ್ರೂಮು ಇದೆ ಅಂತ ನಾನು ನಿಮ್ಗೆ ಹೇಳಿದೆ ಆವಾಗಲೇ. ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ, ವಿತ್ ಅಟ್ಯಾಚ್ ಇದೆ. ಹಾಗೆ ವಿತ್ ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ. ರೆಡಿ ಟು ಮೂವ್ ಇದೆ. ಯಾರೆಲ್ಲ ಒಂದು ಒಳ್ಳೆ ಲೊಕೇಶನ್ ಬೇಕು, ಒಳ್ಳೆ ಮನೆ ತೊಗೊಳ್ಬೇಕು ಅಂತಿದ್ರೆ ಅವರು ಈ ಪ್ರಾಪರ್ಟಿನ ಫುಲ್ ನೋಡಿ ವಿಡಿಯೋನ. ರೆಡಿ ಟು ಮೂವ್ ಇದೆ. ಇಲ್ಲಿ ಈ ರೂಮ್ಗೆ ಇಲ್ಲಿ ಅಟ್ಯಾಚ್ ಇದೆ. ಹಾಗೆ ಎರಡು ಕಡೆಯಿಂದ ನಿಮಗೆ 2 in 1 ಕೊಟ್ಟಿದ್ದಾರೆ. ಜನರಲ್ಲು ಕೂಡ ಯೂಸ್ ಮಾಡ್ಬೋದು, ರೂಮಿಂದ ಅಟ್ಯಾಚ್ ಕೂಡ ಯೂಸ್ ಮಾಡ್ಬೋದು. ವೆಸ್ಟರ್ನ್ ಕಮೋಡ್ ಇದೆ. ನೋಡಿ, ನಿಮಗೆ ಇಲ್ಲಿ UPS point ಇದೆ. ಹಾಗೆ ಒಂದು ವಾಶ್ ಬೇಷನ್ ಕೂಡ ಹಾಕಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ನಿಮಗೆ 2 ಬೆಡ್ರೂಮ್, 3 ಬೆಡ್ರೂಮ್ ಇದೆ. ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಆಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಇದು ಬಂದು ಗ್ರಾನೈಟು. ಸಿಟಿಗೆ ನಿಮಗೆ 8 ಕಿಲೋಮೀಟರ್ ಆಗುತ್ತೆ. ಪ್ರೈಸ್ ಬಂದು ನಿಮಗೆ 2 ಕೋಟಿ 15 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್, ಓನರ್ ವ್ಯಾಪಾರ. ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ಸ್ಟ್ರೈಟ್ ಒಂದು ರೂಮ್ ಸಿಗುತ್ತೆ, ಲೆಫ್ಟ್ಗೆ ರೈಟ್ಗೆ ಒಂದು ರೂಮ್ ಇದೆ. ಅದು ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಸುಮಾರು ಜನ ಇನ್ನೂ ಸಬ್ಸ್ಕ್ರೈಬ್ ಆಗದಂಗೆ ವೀಡಿಯೋ ನೋಡ್ತಾ ಇದ್ದೀರಾ. ವಿಡಿಯೋ ನೋಡಿ ಕೊನೆಗೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಯಾವ ವಿಡಿಯೋದಲ್ಲಿ ಇಷ್ಟ ಆಗುತ್ತೆ ಅವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬು ಇದು. ಒಂದು ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ಹಾಗೆ ಇಲ್ಲಿ ಅಟ್ಯಾಚ್ ಇದೆ. ಬಾತ್ರೂಮ್ ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ.
ಎಲ್ಲ ವೆಸ್ಟರ್ನ್ ಕಮೋಡ್ ಮಾಡಿದ್ದಾರೆ. ಇದು ಒಂದು ಬೆಡ್ರೂಮ್ ಆದರೆ ಇಲ್ಲಿ ಲೆಫ್ಟ್ ರೈಟ್ಗೆ ಒಂದು ರೂಮ್ ಇದೆ ಅಂತ ನಾನು ಹೇಳಿದೆ ನಿಮಗೆ. ಎರಡೂ ಕೂಡ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ನೋಡಿ, ನಿಮಗೆ ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ಬಿಲ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ. ಇದು ಕೂಡ ಸ್ಪೇಸಿಯಸ್ ಆಗಿದೆ. ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ, ಓನರ್ ವ್ಯಾಪಾರ ಇರುತ್ತೆ. ಹಾಗೆ ನಿಮ್ಮದೇನೋ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕ್ಕೊಡ್ತೀನಿ, ಫ್ರೀ ಆಫ್ ಕಾಸ್ಟು. ಇದು ಮೂರನೇ ಬೆಡ್ರೂಮ್. ಈಗ ನಾಲ್ಕನೇ ಬೆಡ್ರೂಮ್ಗೆ ಹೋಗ್ತಾ ಇದ್ದೀನಿ. ನಾಲ್ಕನೇ ಬೆಡ್ರೂಮ್ ಕೂಡ ಅಟ್ಯಾಚ್ ಇದೆ. ಅದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಇದು ಕೂಡ ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ವೆಸ್ಟ್ ಫೇಸಿಂಗು, ನಾರ್ತ್ ಡೋರಲ್ಲಿ ನಿಮಗೆ ನೋಡ್ತಿರ್ಬೋದು. ಎದುರುಗಡೆ ನಿಮಗೆ ಯಾವುದೇ ರೀತಿ ಮನೆಗಳು ಬರೋಲ್ಲ, ಹಾಗಾಗಿ ಪಾರ್ಕಿಂಗ್ ಫ್ರೀ ಇರುತ್ತೆ. ಲೊಕೇಶನ್ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಇದು ನಿಮಗೆ ಸ್ಪೇಸಿಯಸ್ ಆಗಿದೆ ಬಾತ್ರೂಮು. ನಾಲ್ಕು ಬಾತ್ರೂಮ್, ನಾಲ್ಕು ರೂಮ್ಗೂ ಅಟ್ಯಾಚ್ ಇದೆ. ನಾಲ್ಕು ಬಾತ್ರೂಮ್ ಇದೆ ಟೋಟಲ್ಲು. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಹಾಗೆ ಇಲ್ಲಿ ಬಾಲ್ಕನಿ ಇದೆ. ಇದಿಷ್ಟು ಫಸ್ಟ್ ಫ್ಲೋರ್ ಆದರೆ ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಮತ್ತು ಸೋಲಾರ್ಗೆ ಪ್ರಾವಿಷನ್ನು ಅದು ಯಾವ ರೀತಿ ಮಾಡಿದ್ದಾರೆ ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಲೊಕೇಶನ್ ತುಂಬ ಚೆನ್ನಾಗಿದೆ. ವಾಕೇಬಲ್ ಡಿಸ್ಟೆನ್ಸಲ್ಲಿ ರಿಂಗ್ ರೋಡ್ ಇದೆ, ಪಾರ್ಕ್ ಇದೆ, ಮೂಲಭೂತ ಸೌಕರ್ಯಗಳು ಎಲ್ಲ ಇದೆ. ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಸ್ಕೈಲೈಟ್ ಬಿಟ್ಟಿದ್ದಾರೆ ಇಲ್ಲಿ. ಅದಕ್ಕೆ ನಿಮಗೆ ಗಾಳಿ ಬೆಳಕು ತುಂಬ ಚೆನ್ನಾಗಿ, ಸಾರಿ, ಬೆಳಕು ತುಂಬ ಚೆನ್ನಾಗಿ ಬರ್ತಾ ಇದೆ. ಡೈರೆಕ್ಟ್ ನಿಮಗೆ ಹಾಲು ಬೀಳುತ್ತಿದ್ದು. ನೋಡಿ, ವಾಷಿಂಗ್ ಮಿಷಿನು. ಇಲ್ಲಿ ನೀವು ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಹಾಗೆ ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ. ಇದ್ರ ಮೇಲ್ಗಡೆ ನಿಮಗೆ ಆಶೀರ್ವಾದ 2000 ಲೀಟ್ರ್ ಟ್ಯಾಂಕ್ ಇಟ್ಟಿದ್ದಾರೆ. ನಿಮಗೆ ಡ್ಯಾಂಪ್ ಪೇಂಟ್ ಆಗಿದೆ. ಮೇನ್ ರೋಡಲ್ಲಿ ನಿಮಗೆ ನಿಯರ್ ಇದೆ. ಇಂಟ್ರೆಸ್ಟೆಡ್ ಬೈರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS property Mysuru, Pradeep ಅಂದ್ಬಿಟ್ಟು. ಹಾಗೆ ಇದೇ ಥರ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. ಇಲ್ಲಿ ಕೂಡ ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.